Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ನಾಳೆ ಅಂದರೆ 6ನೇ ತಾರೀಕು 3ನೇ ತಿಂಗಳು, ಅಂದರೆ ಮಾರ್ಚ್ 6, ನಾಳೆ ಗುರುವಾರ ಬಂದಿದೆ. ಈ ರಾಯರ ಬರ್ತಡೇ ಇದೆ, ಅಂದರೆ ರಾಯರ ಹುಟ್ಟುಹಬ್ಬ ಇದೆ ನಾಳೆ. ರಾಯರ ವರ್ಧಂತಿ ಅಂತ ಕೂಡ ಹೇಳ್ತಾರೆ. ಮಂತ್ರಾಲಯದಲ್ಲಿ ನಾಳೆ ರಾಯರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಓಕೆ, ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಮೊದಲಿಗೆ ರಾಘವೇಂದ್ರ ಸ್ವಾಮಿಗೆ ನಾವು ಪ್ರಾರ್ಥಿಸೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ನಾಳೆ ರಾಯರ ಜಯಂತಿ ಅಥವಾ ವರ್ಧಂತೋತ್ಸವ ಅಂತ ಕರಿತೀವಿ. ಹಾಗೆ ಗುರು ಸಾರ್ವಭೌಮರ ಹುಟ್ಟುಹಬ್ಬ ಅಂತ ಕೂಡ ಹೇಳಬಹುದು. ಈ ಒಂದು ಆಚರಣೆಯನ್ನ ನಾವು ಮನೆಯಲ್ಲಿ ಯಾವ ರೀತಿ ಆಚರಣೆಯನ್ನ ಮಾಡಿಕೊಳ್ಳಬೇಕಾಗುತ್ತೆ, ಹಾಗೆ ರಾಯರ ಸೇವೆಯನ್ನ ಮಾಡುವುದು ಯಾವ ರೀತಿ ಸರಳವಾಗಿ ಕೆಲವೊಂದು ನಿಯಮಗಳನ್ನು ನಾವು ಪಾಲನೆಯನ್ನ ಮಾಡಿಕೊಳ್ಳಬೇಕಾಗುತ್ತೆ, ಇದರ ಬಗ್ಗೆ ಕೂಡ ನಾವು ಈ ವಿಡಿಯೋದಲ್ಲಿ ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದೇನೆ. ಇದರ ಜೊತೆಗೆ ರಾಯರ ಪೂಜೆಗೆ ಹಾಗೆ ರಾಯರ ಪೂಜೆಯನ್ನ ಮಾಡೋಕೆ ಯಾವ ರೀತಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕಾಗುತ್ತೆ, ಹಾಗೆ ರಾಯರ ಪೂಜೆಗೆ ಶುಭ ಸಮಯ ಯಾವುದು, ಇದರ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ರಾಯರು ಅಂದ್ರೆ ಯಾರಂತಾನೆ ಗೊತ್ತಿಲ್ಲ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅದರಲ್ಲೂ ಕರ್ನಾಟಕದಲ್ಲಿ ಅತಿ ಹೆಚ್ಚು ಭಕ್ತರನ್ನು ಹೊಂದಿದ್ದಾರೆ ಅಂತಾನೆ ಹೇಳಬಹುದು. ಹೌದು, ಅದರಲ್ಲಿ ನಾವು ಕೂಡ, ನಾನು ಕೂಡ ಒಬ್ಬಳು. ತುಂಬಾ ರಾಯರನ್ನ ನಂಬಿರೋದ್ರಲ್ಲಿ ನಾನು ಕೂಡ ಒಬ್ಳು ಅಂತ ಹೇಳೋಕೆ ಹೆಮ್ಮೆ ಪಡ್ತೀನಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ವರ್ಧಂತೋತ್ಸವವನ್ನು ನಾವು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ಎಂದು, ಅಂದ್ರೆ 7ನೇ ದಿನದಂದು ರಾಯರ ಹುಟ್ಟುಹಬ್ಬ ಅಥವಾ ರಾಯರ ಜಯಂತಿ ಜೊತೆಗೆ ರಾಯರ ವರ್ಧಂತೋತ್ಸವ ಅಂತ ಕೂಡ ನಾವು ಹೇಳ್ತೀವಿ. ನಮ್ಮ ರಾಘವೇಂದ್ರ ಸ್ವಾಮಿಗಳು ಶ್ರೀ ವೆಂಕಣ್ಣ ಭಟ್ಟ ಅಂದ್ರೆ ವೆಂಕಟನಾಥ ಎಂಬ ಹೆಸರಿನಲ್ಲಿ 1595ರಲ್ಲಿ ಶ್ರೀ ತಿಮ್ಮಣ್ಣ ಭಟ್ಟ ಹಾಗೂ ಶ್ರೀಮತಿ ಗೋಪಿಕಾಂಬ ದಂಪತಿಗಳ ಎರಡನೇ ಪುತ್ರರಾಗಿ ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ಗುರುವಾರದಂದು ಮೃಗಶಿರ ನಕ್ಷತ್ರದಲ್ಲಿ ತಮಿಳುನಾಡಿನ ಚಿದಂಬರಮ್ಮನ ಬಳಿ ಭುವನಗಿರಿ ಎಂಬ ಹಳ್ಳಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಜನನವಾಗುತ್ತಾರೆ. ಈಗಾಗಲೇ ಮಂತ್ರಾಲಯದಲ್ಲಿ ರಾಯರ 404ನೇ ಪಟ್ಟಾಭಿಷೇಕ ಮಹೋತ್ಸವ ನಡೀತಾ ಇದೆ. ಹಾಗೆ 1ನೇ ತಾರೀಕು, ಮಾರ್ಚ್ 1ನೇ ತಾರೀಕಿಂದಾನೇ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಇದೇ ಗುರುವಾರ ಮಾರ್ಚ್ 6ನೇ ತಾರೀಕು ರಾಯರ 430ನೇ ಜಯಂತಿಯನ್ನ, ಅಂದ್ರೆ ವರ್ಧಂತೋತ್ಸವವನ್ನ ಆಚರಣೆಯನ್ನು ಮಾಡಿದ್ದಾರೆ.
ಇಂತಹ ಶುಭ ದಿನದಂದು ರಾಯರಿಗೆ ವಿಶೇಷವಾಗಿ ತಿರುಮಲ ತಿರುಪತಿಯಿಂದ ಶೇಷವಸ್ತು ವಸ್ತ್ರ ರಾಯರಿಗಾಗಿ ಈ ವರ್ಧಂತೋತ್ಸವದಲ್ಲಿ ಬರುತ್ತೆ. ರಾಯರಿಗೆ ತಿರುಮಲ ತಿರುಪತಿಯ ಶೇಷ ವಸ್ತುವನ್ನ ಧಾರಣೆಯನ್ನು ಅಂದ್ರೆ ಸಮರ್ಪಣೆಯನ್ನು ಕೂಡ ಅವತ್ತಿನ ದಿನ ಮಂತ್ರಾಲಯದಲ್ಲಿ ಮಾಡ್ತಾರೆ. ಇಂತಹ ವಿಶೇಷವಾದಂತಹ ಹಾಗೆ ಗುರುವಾರ ಇರೋದ್ರಿಂದ ಬಹಳ ಬಹಳನೇ ವಿಶೇಷ ಅಂತಾನೆ ಹೇಳಬಹುದಾಗಿದೆ. ಹಾಗಾಗಿ ಎಲ್ಲರೂ ಕೂಡ ರಾಯರ ಭಕ್ತರೆಲ್ಲ ಏನಿದ್ದೀರಾ ಅವರು ತಪ್ಪದೆ ಮಾರ್ಚ್ 6ನೇ ತಾರೀಕು ಮುಖ್ಯವಾಗಿ ಒಂದು ರಾಯರ ಸೇವೆಯಾಗಲಿ ಅಥವಾ ರಾಯರಿಗೆ ಏನಾದರೂ ಅನುಷ್ಠಾನವನ್ನ ಮಾಡಿಕೊಳ್ಳುವುದಿದ್ರೆ ಅಥವಾ ರಾಯರ ಸೇವೆಯನ್ನ ನೀವೇನಾದರೂ ಮಾಡಬೇಕು ಅಂತಿದ್ರೆ ಈ ಒಂದು ದಿನದಂದು ಆಚರಣೆಯನ್ನು ಮಾಡಿಕೊಳ್ಳಬಹುದು. ಹಾಗೆ ಮನೆಯಲ್ಲೇ ಸರಳವಾಗಿ ಒಂದು ದಿನ ಅಂದ್ರೆ ರಾಯರ ಸೇವೆ ಆಗಲಿ ಅಥವಾ ರಾಯರಿಗೆ ಏನಾದರೂ ಅನುಷ್ಠಾನವನ್ನು ಮಾಡಿಕೊಳ್ಳುವುದಿದ್ರೆ ಅಥವಾ ರಾಯರ ಸೇವೆಯನ್ನು ನೀವೇನಾದರೂ ಮಾಡಬೇಕು ಅಂತಿದ್ರೆ ಈ ಒಂದು ದಿನದಂದು ಆಚರಣೆಯನ್ನು ಮಾಡಿಕೊಳ್ಳಬಹುದು. ಹಾಗೆ ಮನೆಯಲ್ಲೇ ಸರಳವಾಗಿ ಒಂದು ದಿನ ಅಂದರೆ ರಾಯರ ಸೇವೆಯನ್ನು ಒಂದು ದಿನದ ಮಟ್ಟಿಗೆ, ಅದರಲ್ಲೂ 6ನೇ ತಾರೀಕು ನಿಮ್ಮ ಹಾಗೆ ಮತ್ತು ಯಥಾಶಕ್ತಿ ಅನುಸಾರವಾಗಿ ಆದರೂ ರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ಹಾಗೆ ರಾಯರ ಅನುಗ್ರಹವನ್ನು ಪಡೆದುಕೊಳ್ಳೋಕೆ ರಾಯರ ಜಯಂತಿಯನ್ನು ನಾವು ಆಚರಣೆಯನ್ನು ಮಾಡೋಣ. ಇನ್ನು ಮನೆಯಲ್ಲಿ ಯಾವ ರೀತಿ ಆಚರಣೆಯನ್ನು ಮಾಡಬೇಕಾಗುತ್ತೆ, ಸರಳವಾಗಿ ಯಾವ ನಿಯಮಗಳನ್ನು ನಾವು ಪಾಲನೆಯನ್ನು ಮಾಡಿಕೊಳ್ಳಬೇಕು ಅಂತ ನೋಡಿದಾಗ ರಾಯರ ಪೂಜೆಗೆ ಮುಖ್ಯವಾಗಿ ಬೇಕಾಗಿರೋದು ಭಕ್ತಿ. ಹಾಗೆ ಇದರ ಜೊತೆಗೆ ಕೆಲವೊಂದು ಆಚರಣೆಗಳನ್ನು ನಾವು ಮಾಡಿಕೊಳ್ಳುವುದಿದ್ದರೆ ನಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗಬೇಕು ಅಥವಾ ನಮ್ಮ ಕೋರಿಕೆಗಳು ಅದು ನೆರವೇರಲೇಬೇಕು ಅಥವಾ ನಮ್ಮ ಸೇವೆ ತಲುಪಬೇಕು ಅಂದ್ರೆ ಭಕ್ತಿ ಜೊತೆಗೆ ಕೆಲವೊಂದು ದೇಹ ಹಾಗೆ ಮನಸ್ಸು ಕೂಡ ನಮಗೆ ಒಂದು ಸಹಾಯ ಮಾಡಬೇಕಾಗುತ್ತೆ. ಯಾವ ರೀತಿ ಅಂತ ನೋಡಿದಾಗ ನಮ್ಮ ದೇಹ ಬರೀ ಮೇಲೆ ನಾವು ಸ್ನಾನ ಮಾಡಿದ್ರೆ ಸಾಲದು, ನಮ್ಮ ಮನಸ್ಸು ಹಾಗೆ ನಮ್ಮ ಚಿಂತೆ ಆಗಿರಬಹುದು ಅಥವಾ ನಮ್ಮ ಊಟ ಆಹಾರ ವಿಹಾರವೂ ಕೂಡ ಮುಖ್ಯ ಆಗುತ್ತೆ. ಹಾಗಾಗಿ ಕೆಲವೊಂದು ವ್ರತ ಮತ್ತು ಪೂಜೆಗಳಲ್ಲಿ ಒಂದು ಆಹಾರವನ್ನು ನಾವು ಬಿಡಬೇಕು ಅಂತ ಹೇಳಲಾಗುತ್ತೆ. ಅಂಥದ್ದೇ ಒಂದು ಆಹಾರಗಳನ್ನ ನಾವು ಈ ಒಂದು ವ್ರತದ ಆಚರಣೆಯನ್ನ ಮಾಡಬೇಕಾದರೂ ಕೂಡ ಮುಖ್ಯವಾಗಿ ಮಾಂಸಾಹಾರ ಆಗ್ಲಿ ಅಥವಾ ಅವತ್ತು ಆ ಒಂದು ದಿನ ಆದ್ರೂ ಹೊರಗೆ ನೀವೇನಾದ್ರೂ ಊಟವನ್ನ ಮಾಡ್ತಿದ್ರೆ ಸಾಧ್ಯವಾದಷ್ಟು ಹೊರಗಿನ ಊಟಗಳನ್ನ ಮಾಡಬೇಡಿ. ಹಾಗೆ ಮನೆಯಲ್ಲೇ ನಿಮಗೆ ಏನಾಗುತ್ತೆ ಆ ರೀತಿಯಲ್ಲಿ ಅಡುಗೆಯನ್ನು ಮಾಡಿಕೊಂಡು ಊಟವನ್ನು ಮಾಡಿ. ಜೊತೆಗೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿರುವಂತಹ ಆಹಾರ ಪದಾರ್ಥಗಳನ್ನ ಆದಷ್ಟು ತೆಗೆದುಕೊಳ್ಳೋಕೆ ಹೋಗಬೇಡಿ. ತಿಂದೇ ಇದ್ರೆ ಇನ್ನೂ ಒಳ್ಳೆಯದು ಅಂತಾನೆ ಹೇಳಬಹುದು. ಯಾಕೆ ಅಂತ ಕೇಳಬಹುದು. ಈರುಳ್ಳಿ ಹಾಗೂ ಬೆಳ್ಳುಳ್ಳಿ ಎರಡೂ ಕೂಡ ತಾಮಸಿಕ ಆಹಾರ ಹಾಗೆ ರಾಜಸಿಕ ಆಹಾರ ಅಂತ ಹೇಳಲಾಗುತ್ತೆ. ಹಾಗೆ ನಮ್ಮ ಮಾನಸಿಕ ಕೂಡ ಪ್ರಚೋದನೆಗೆ ಕಾರಕ ಆಗುತ್ತೆ. ಹಾಗಾಗಿ ಈರುಳ್ಳಿ ಬೆಳ್ಳುಳ್ಳಿಯನ್ನ ನಾವು ಈ ಒಂದು ವ್ರತದಲ್ಲಿ ತ್ಯಜಿಸಬೇಕಾಗುತ್ತೆ. ಜೊತೆಗೆ ಅವತ್ತು ಒಂದು ದಿನ ಒಂದು ಬ್ರಹ್ಮಚರ್ಯವನ್ನು ಪಾಲನೆ ಮಾಡೋದಾಗಿರಬಹುದು ಅಥವಾ ನೀವೇನಾದ್ರೂ 5 ದಿನಗಳ ಒಂದು ಸೇವೆ ಆಗಿರಬಹುದು ಅಥವಾ 3 ದಿನಗಳ ಸೇವೆಯನ್ನು ಮಾಡಿಕೊಳ್ಳುತ್ತೇವೆ ಅಂದರೆ, ಯಾಕಂದ್ರೆ ಕೆಲವರು ರಾಯರ ಒಂದು ಭಕ್ತಾದಿಗಳು ಏನಿರ್ತಾರೆ ಅವರು ಇಷ್ಟು ದಿನಗಳ ಕಾಲ ಅಂತ ಹೇಳಿ ಆಚರಣೆಗಳನ್ನು ಸೇವೆಗಳನ್ನು ಸಲ್ಲಿಸುತ್ತಾರೆ. ಹಾಗಾಗಿ ನೀವು ಪ್ರಾರಂಭವನ್ನು ಅದೇ ತಾರೀಕು ಮಾಡ್ತೀವಿ ಅಂದರೆ 3 ದಿನಗಳ ಕೂಡ ನೀವು ಆಹಾರ ವಿಹಾರ ಈ ಎರಡರಲ್ಲೂ ಕೂಡ ನೀವು ಶ್ರದ್ಧೆಯನ್ನು ಇಟ್ಟುಕೊಳ್ಳಿ, ಇಟ್ಟು ನೀವು ಪೂಜೆಯಾಗಲಿ ಸೇವೆಗಳನ್ನು ಮಾಡಬೇಕಾಗುತ್ತದೆ. ಯಾಕಂದ್ರೆ ಎಲ್ಲರೂ ಕೂಡ ಒಂದು ರಾಯರ ಅನುಗ್ರಹ ಆಗಲಿ ಅಂತಾನೆ ಸೇವೆಯನ್ನ ಮಾಡೋದು. ಹಾಗಾಗಿ ಹೇಗೆ ಅಂದ್ರೆ ಹಾಗೆ ಮಾಡೋದಕ್ಕಿಂತ ಯಾವ ರೀತಿ ಮಾಡಿಕೊಂಡ್ರೆ ನಮಗೆ ಅದರ ಫಲ ಸಿಗುತ್ತೆ ಅಂತ ನಾವು ತಿಳ್ಕೊಂಡಾಗ, ಅದರ ಆಚರಣೆಗಳನ್ನು ಮಾಡಿಕೊಂಡಾಗ ಖಂಡಿತವಾಗ್ಲೂ ನಮಗೆ ಸ್ವಲ್ಪ ಮಟ್ಟಿಗೆ ಆದರೂ ನಮ್ಮ ಕರ್ಮ ಕಳೆದು ನಮಗೆ ಸ್ವಲ್ಪ ಮಟ್ಟಿಗಾದರೂ ನಮ್ಮ ಕರ್ಮ ಕಳೆದು ಸ್ವಲ್ಪ ಮಟ್ಟಿಗೆ ರಾಯರ ಅನುಗ್ರಹ ಅಂತೂ ಆಗೇ ಆಗುತ್ತೆ. ಹಾಗಾಗಿ ನೀವು ಆಹಾರವೂ ಕೂಡ ಶುದ್ಧವಾಗಿ ಸಾತ್ವಿಕವಾಗಿರಲಿ, ಜೊತೆಗೆ ನಿಮ್ಮ ವಿಹಾರವೂ ಕೂಡ ಅಷ್ಟೇ ಸಾತ್ವಿಕವಾಗಿರಲಿ. ನಂತರ ಬರೋದು ರಾಯರ ಒಂದು ಸೇವೆಯನ್ನು ಯಾವ ರೀತಿ ಮಾಡೋದು, ರಾಯರ ವರ್ಧಂತವನ್ನು ಯಾವ ರೀತಿ ಮಾಡೋದು ಅಂತ ನೀವು ಮನೆಯಲ್ಲೇ ಆಚರಣೆಯನ್ನು ಮಾಡ್ತೀವಿ ಅಂದರೆ, ಇಂದಿನ ದಿನ ಅಂದರೆ ನೀವು 6ನೇ ತಾರೀಕು ಪೂಜೆಯನ್ನು ಮಾಡ್ತೀವಿ ಅಂದರೆ 5ನೇ ತಾರೀಕು ನೀವು ಪೂಜೆಗೆ ಧರಿಸುವಂತಹ ಬಟ್ಟೆಯನ್ನು ನೀರಿನಲ್ಲಿ ಅದ್ದಿ ನೀವು ಒಣ ಹಾಕಿ, ಅಂದರೆ ಮಡಿಯಾಗಿ ಬಟ್ಟೆಯನ್ನು ಎತ್ತಿಟ್ಟುಕೊಳ್ಳಬೇಕಾಗುತ್ತದೆ. ಅದನ್ನು ಪೂಜೆಗೆ ಮಾತ್ರ ಉಪಯೋಗವನ್ನು ಮಾಡಿಕೊಳ್ಳಬೇಕಾಗುತ್ತೆ, ಬಹಳ ಒಳ್ಳೆಯದು. ನಂತರ ನೀವು ಪೂಜೆ ಮಡಿಯಾಗಿ ತಲೆ ಸ್ನಾನ ಎಲ್ಲ ಕೂಡ ಅಂದರೆ ಎಣ್ಣೆ ಹಚ್ಚಿ ಸ್ನಾನವನ್ನು ಮಾಡಿಕೊಂಡು ನಂತರ ನೀವು ಪೂಜೆಯನ್ನು ಮನೆಯಲ್ಲಿ ಮಾಡಿಕೊಳ್ಳಬೇಕಾಗುತ್ತೆ. ಇನ್ನು ಉಪವಾಸದ ಸಂಕಲ್ಪವನ್ನು ಮಾಡಿಕೊಳ್ಳುವುದಿದ್ದರೆ ಅವತ್ತಿನ ದಿನ ಬೆಳಗ್ಗೆ ಸ್ನಾನವನ್ನೆಲ್ಲ ಕೂಡ ಮಾಡಿಕೊಂಡು ಬಂದ ನಂತರ ರಾಯರ ಬಳಿ ಉಪವಾಸದ ಸಂಕಲ್ಪವನ್ನು ಹಾಗೆ ನಾವು ಪೂಜೆಯನ್ನು ಮಾಡ್ತಿದ್ದೀವಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ಳಬೇಕಾಗುತ್ತೆ. ಯಾರಿಗೆ ಉಪವಾಸ ಮಾಡುವ ಇಚ್ಛೆ ಇದ್ರೆ ಉಪವಾಸನ ಮಾಡ್ತೀರಾ ಅಂತ ಪಕ್ಕದಲ್ಲಿ ಅಂದ ಪಕ್ಕದಲ್ಲಿ ಬೆಳಗ್ಗೆ ಮತ್ತು ರಾತ್ರಿ ಊಟವನ್ನು ಮಾಡಬೇಡಿ. ಬದಲಾಗಿ ಒಂದು ಹೊತ್ತು ಬೇಕಿದ್ರೆ ಮಧ್ಯಾಹ್ನ ಊಟವನ್ನು ಮಾಡಬಹುದು. ಬೆಳಗ್ಗೆ ಮತ್ತು ರಾತ್ರಿ ಹಾಲು ಹಣ್ಣನ್ನು ತೆಗೆದುಕೊಳ್ಳಬಹುದು ಅಥವಾ ಸಿಹಿ ಅವಲಕ್ಕಿ ಆಗಿರಲಿ, ಈ ರೀತಿಯಲ್ಲಿ ಕೂಡ ನೀವು ತೆಗೆದುಕೊಳ್ಳಬಹುದು. ಅಥವಾ ನಾವು ಪ್ರತಿಯೊಂದು 5 ದಿನ ಅಥವಾ 7 ದಿನ ಈ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ ಅನ್ನೋರು ಆದಷ್ಟು ಸಾತ್ವಿಕ ಆಹಾರವನ್ನು ಸೇವನೆಯನ್ನು ಮಾಡ್ತಾ ನೀವು ಪೂಜೆಯನ್ನು ಹಾಗೆ ರಾಯರ ಸೇವೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ರಾಯರ ಪೂಜೆಯನ್ನು ಮಾಡುವವರು ಇನ್ನೊಂದು ಮುಖ್ಯವಾದ ಒಂದು ವಿಚಾರವನ್ನು ಪಾಲನೆ ಮಾಡಬೇಕು. ಅದೇನು ಅಂತ ಹೇಳಿದ್ರೆ, ನೀವು ರಾಯರ ಪೂಜೆಯನ್ನು ಅಥವಾ ಸೇವೆಯನ್ನು ಮಾಡೋದಕ್ಕೂ ಮುಂಚೆ ನೀವು ಶ್ರೀರಾಮದೇವರ ಆಶೀರ್ವಾದವನ್ನ ಜೊತೆಗೆ ಲಕ್ಷ್ಮೀ ನರಸಿಂಹದೇವರ ಆಶೀರ್ವಾದವನ್ನ ಜೊತೆಗೆ ಮುಖ್ಯ ಪ್ರಾಣದೇವರು ಅಂದ್ರೆ ಹನುಮಂತ ದೇವರ ಆಶೀರ್ವಾದವನ್ನ ಅವರಿಗೆ ಮೊದಲು ಅವರನ್ನು ನೆನೆದು ನಂತರ ನೀವು ರಾಯರ ಪೂಜೆ ಅಥವಾ ರಾಯರ ಸೇವೆಯನ್ನು ಮಾಡಿದರೆ ಬೇಗನೆ ಫಲ ಸಿಗುತ್ತೆ ಅಂತಾನೆ ಹೇಳ್ತಾರೆ. ಹಾಗಾಗಿ ಆದಷ್ಟು ರಾಯರ ಸೇವೆಯನ್ನು ಮಾಡ್ತೀನಿ ಅಂತ ಅನ್ನೋರು ಮೊದಲು ಈ ಶ್ರೀರಾಮ ದೇವರಿಗೆ ಜೊತೆಗೆ ಲಕ್ಷ್ಮೀ ನರಸಿಂಹ ದೇವರಿಗೆ, ನೀವು ಹನುಮಂತ ದೇವರಿಗೆ ನಮಸ್ಕಾರವನ್ನು ಮಾಡಿ ಅವರ ಮನಸ್ಸಲ್ಲಿ ನೆನೆಸಿಕೊಂಡು ನಂತರವೇ ಸಂಕಲ್ಪವನ್ನು ಮಾಡಿಕೊಳ್ಳಬೇಕಾಗುತ್ತೆ. ಸಾಕ್ಷಾತ್ ಗುರು ರಾಘವೇಂದ್ರ ಸ್ವಾಮಿಗಳೇ ಏಕಾದಶಿ ದಿನಗಳಲ್ಲಿ ಆಗಲಿ ಅಥವಾ ಪ್ರತಿದಿನಗಳಲ್ಲಿ ಆಗಲಿ ಶ್ರೀರಾಮದೇವರ ಹಾಗೆ ಶ್ರೀಹರಿಯ ನಾಮಸ್ಮರಣೆಯನ್ನು ಮಾಡುತ್ತಿದ್ದಾರೆ. ಹಾಗೆ ಏಕಾದಶಿ ಎಂದು ಶ್ರೀಹರಿಗೋಸ್ಕರ ಅವರು ಏಕಾದಶಿ ಆಚರಣೆಯನ್ನು, ಉಪವಾಸವನ್ನು ಆಚರಣೆಯನ್ನು ಮಾಡ್ತಾರೆ. ಹಾಗೆ ಹನುಮಂತ ದೇವರು ಕೂಡ ಅಷ್ಟೇ, ಹನುಮಂತ ದೇವರನ್ನು ಶ್ರೀರಾಮ ದೇವರಿಗೋಸ್ಕರ ಒಂದು ಏಕಾದಶಿ ಉಪವಾಸವನ್ನು ಆಚರಣೆಯನ್ನ ಮಾಡ್ತಾರಂತೆ. ಹಾಗಾಗಿ ಅವತ್ತು ಅಂದ್ರೆ ಏಕಾದಶಿಗಳಲ್ಲಿ ಹನುಮಂತ ದೇವರಿಗೆ ಹಾಗೂ ರಾಘವೇಂದ್ರ ಸ್ವಾಮಿಗಳಿಗೆ ಒಂದು ಹೂವನ್ನು ಇಡಬಾರದು, ಅಂದ್ರೆ ಹೂವನ್ನು ಸಮರ್ಪಣೆಯನ್ನು ಮಾಡಬಾರದು ಅಂತ ಹೇಳಲಾಗುತ್ತೆ. ಹಾಗಾಗಿ ಏಕಾದಶಿ ದಿನಗಳಲ್ಲಿ ಹನುಮಂತ ದೇವರಿಗೂ ಕೂಡ ಅಷ್ಟೇ ನೀವು ತುಳಸಿಯನ್ನ ಇಡಬೇಕಾಗುತ್ತೆ. ಈ ರಾಯರ ವರ್ಧಂತೋತ್ಸವ ವಿಚಾರಕ್ಕೆ ಬಂದ್ರೆ ಮನೆಯಲ್ಲಿ ಯಾವ ಒಂದು ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತೆ, ಹಾಗೆ ಯಾವ ರೀತಿ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತೆ, ಹಾಗೆ ಯಾವ ರೀತಿ ಪೂಜೆಯನ್ನು ಮಾಡಿಕೊಳ್ಳುವುದು ಅಂತ ನೋಡಿದಾಗ ಮಾರ್ಚ್ 6ನೇ ತಾರೀಕು ಗುರುವಾರ ನಮಗೆ ರೋಹಿಣಿ ನಕ್ಷತ್ರ ಪ್ರಾಪ್ತಿ ಇರುತ್ತೆ. ರೋಹಿಣಿ ನಕ್ಷತ್ರ ಶ್ರೀಕೃಷ್ಣನ ಜನ್ಮ ನಕ್ಷತ್ರ, ಹಾಗಾಗಿ ಬಹಳ ವಿಶೇಷ ಅಂತಾನೆ ಹೇಳಬಹುದು. ಹಾಗೆ ಗುರುವಾರ ಬಿದ್ದಿರುವುದರಿಂದ ಇನ್ನು ವಿಶೇಷ. ಹಾಗಾಗಿ ಅವತ್ತಿನ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಬೆಳಗ್ಗೆ 5 ಗಂಟೆಯಿಂದ ಪ್ರಾರಂಭವಾಗಿ ಸಂಜೆ 5:48 ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಈ ಒಂದು ಸಮಯದಲ್ಲಿ ಸಂಕಲ್ಪವನ್ನು ವಿಶೇಷವಾಗಿ ಮಾಡಿಕೊಂಡ್ರೆ ಬಹಳ ಉತ್ತಮ ಅಂತಾನೆ ಹೇಳಬಹುದು. ಇದರ ನಂತರ ಯಾರಿಗೆ ಈ ಒಂದು ವಸ್ತು ಈ ಒಂದು ಸಮಯದಲ್ಲಿ ಆಗ್ತಿಲ್ಲ ಅಂದ್ರೆ ಪಕ್ಕದಲ್ಲಿ ನೀವು ಬೇಕಿದ್ರೆ ಬೆಳಗ್ಗೆ 6:36 ನಿಮ್ಮ ಅನುಷ್ಠಾನ ಅಥವಾ ಪೂಜೆಯನ್ನ ಸೇವಿಸಬಹುದು. ಅಥವಾ ರಾಯರ ನಾಮಲೇಖನವನ್ನು ಬರೆಯೋದಿದ್ರೆ, ಜೊತೆಗೆ ರಾಯರ ಮಂತ್ರವನ್ನು ಹೇಳ್ಕೊಳ್ಳೋದಿದ್ರೆ ಸ್ತೋತ್ರಗಳ ಪಾರಾಯಣವನ್ನು ಮಾಡಬಹುದು. ಓಕೆ ಫ್ರೆಂಡ್ಸ್, ನಾಳೆ ರಾಯರ ಪೂಜೆಯನ್ನು ಈ ರೀತಿಯಾಗಿ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ನಾಳೆ ರಾಯರ ಹುಟ್ಟುಹಬ್ಬದ ದಿನ ಈ ರೀತಿಯಾಗಿ ಪೂಜೆ ಮಾಡಿಕೊಂಡು ಸಂಕಲ್ಪ ಮಾಡಿದ್ರೆ ಖಂಡಿತ ನೆರವೇರುತ್ತೆ ನಮ್ಮ ಈಡೇರಿಕೆಗಳು ಎಂದು ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಬಾಯ್, ಮತ್ತೆ ಸಿಗ್ತೀನಿ. ಓಕೆ, ಬಾಯ್.